ಹಲೋ ಆಲ್, ಹೇಗಿದ್ದೀರಾ ಎಲ್ಲ? ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಊರಿಂದ ನಮ್ಮಪ್ಪ ಬಂದಿದ್ದರು. ಅಮ್ಮ ಏನೇನೆಲ್ಲ ಕೊಟ್ಟು ಕಳಿಸಿದ್ದಾರೆ ಅಂತ. ಜೋಳದ ಹಿಟ್ಟು ತುಂಬ ಬೇಕಾಗತ್ತೆ, ಜೋಳದ ಹಿಟ್ಟು ಕೊಟ್ಟು ಕಳಿಸಿದ್ದಾರೆ. ಮತ್ತು ಗೋಧಿ ಹಿಟ್ಟು. ಯಾರೆಲ್ಲ ನೀವು ಈ ಥರ ಊರಿಂದ ಎಲ್ಲನೂ ಕೊಟ್ಟು ಕಳಿಸ್ತಾರೆ ಕಮೆಂಟ್ ಮಾಡಿ. ಮತ್ತು ಫ್ಲವರು ಮತ್ತು ಲೆಮೆನ್ನು. ಏನಂತಂದರೆ ಅಲ್ಲಿ ತರಕಾರಿ ತುಂಬ ಚೆನ್ನಾಗಿ ಸಿಗುತ್ತಲ್ವ, ಅಲ್ಲಿಂದ ಬರುವಾಗ ತರಕಾರಿನೂ ಎಲ್ಲನೂ ತೊಗೊಂಡು ಬಂದಿರ್ತಾರೆ. ಇದು ಮಿಕ್ಸ್ಚರು ತೊಗೊಂಡು ಬಂದಿದ್ದಾರೆ. ಪ್ರತಿ ಸಲ ಬಂದಾಗೂ ಇದೆಲ್ಲ ತೊಗೊಂಡು ಬರ್ತಾರೆ. ಪಂಚಮಿಗೆ ಉಂಡೆ ಮಾಡಿದ್ರಲ್ವ, ಅದನ್ನು ಕೂಡ ಉಂಡಿನೂ ಕೊಟ್ಟು ಕಳಿಸಿದ್ರು. ನಾನೇನು ಲಾಡು ಅದೆಲ್ಲ ಏನು ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಅಮ್ಮನೇ ಮಾಡಿ ಕೊಟ್ಟು ಕಳಿಸೋದ್ರಿಂದ ನಾನೇನು ಮಾಡಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ನನಗೆ ಎದನ್ನು ಎದನ್ನ ಕರ್ಕೊಂಡು ಮಾಡೋಕ್ಕೆ ಅಂದರೆ ಅಷ್ಟು ಕಷ್ಟ, ಅಷ್ಟು ಚೆನ್ನಾಗಿ ಮಾಡೋಕ್ಕೂ ಬರಲ್ಲ ನನಗೆ. ಅದಕ್ಕೋಸ್ಕರ ಊರಿಂದನೇ ಕೊಟ್ಟು ಕಳಿಸೋದ್ರಿಂದ ನಾನು ಟ್ರೈ ಮಾಡಲ್ಲ. ನೋಡಿ, ಲಡಿಕೆ ಉಂಡೆ, ದಾಣಿ ಉಂಡೆ ಮತ್ತು ಶೇಂಗಾ ಉಂಡೆ ಎಲ್ಲ ಒಂದು ನಾಲ್ಕೈದು ಥರದ್ದು ಉಂಡಿನೆಲ್ಲನೂ ಕೊಟ್ಟು ಕಳಿಸಿದ್ರು ಊರಿಂದ. ಅದಕ್ಕೆ ನಾನು ಅದೇ ಇರುತ್ತೆ ಇನ್ನೇನಕ್ಕೆ ಮಾಡೋದು ಅಂತ ಮಾಡಿರಲಿಲ್ಲ. ಇಷ್ಟೊಂದು ಲಾಡು ಕೊಟ್ಟು ಕಳಿಸಿದ್ದಾರೆ. ನಿಮಗೂ ಹೀಗೆ ಊರಿಂದ ಬರುತ್ತಾ ಅಂತ ಹೇಳಿ. ಸ್ವಲ್ಪ ತರಕಾರಿ ಅಲ್ಲಿ ಊರಲ್ಲಿ ಅಂತಂದರೆ ಈ ಥರ ಚೆನ್ನಾಗಿರೋ ಸೌತೆಕಾಯಿ ಸಿಗುತ್ತಲ್ವ, ಅದಕ್ಕೋಸ್ಕರ ಸೌತೆಕಾಯಿನ ಸ್ವಲ್ಪ ಜಾಸ್ತಿ ಕೊಟ್ಟು ಕಳಿಸಿರ್ತಾರೆ. ಇಲ್ಲಿ ಆ ಥರ ಸಿಗಲ್ಲ, ನೀರು ನೀರು ಸೌತೆಕಾಯಿ ಸಿಗುತ್ತೆ. ಈ ಥರ ಸೌತೆಕಾಯಿನ ನಮ್ಮ ಉತ್ತರ ಕರ್ನಾಟಕ ಕಡೆ ಜಾಸ್ತಿ ಸಿಗುತ್ತೆ. ಯಾರೆಲ್ಲ ಇಲ್ಲಿ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕದವರು, ಇಲ್ಲಿ ಬ್ಯಾಂಗ್ಳೂರಲ್ಲಿರೋರು ಈ ಥರ ತರಕಾರಿನೆಲ್ಲ ತರಿಸ್ತೀರಾ ಹೇಳಿ. ಈ ಥರ ಸೌತೆಕಾಯಿ ಅಂದರೆ ಇವ್ರಿಗೆ ತುಂಬ ಇಷ್ಟ. ಅದಕ್ಕೋಸ್ಕರ ಯಾವಾಗಲೂ ಬರುವಾಗೂ ಈ ಥರ ಸೌತೆಕಾಯಿ ಮತ್ತು ಈ ಥರ ಕ್ಯಾರೆಟು, ಈ ಥರ ಕ್ಯಾರೆಟ್ ಸಿಗಲ್ವಲ್ಲ ಇಲ್ಲಿ, ಈ ಕ್ಯಾರೆಟು ಎಲ್ಲನೂ ಕೊಟ್ಟು ಕಳಿಸಿರ್ತಾರೆ. ಮತ್ತು ಇವಾಗ ಪಂಚಮಿ ಎಲ್ಲ ಮನೆ ಹೆಣ್ಮಕ್ಳಿಗೆ ಏನಾದ್ರೂ ಸ್ಯಾರಿ ಅದೆಲ್ಲ ಕೊಟ್ಟು ಕಳಿಸ್ಬೇಕಲ್ವ. ಲಾಸ್ಟ್ ಟೈಮೇ ಸ್ಯಾರಿ ಕೊಡಿಸಿದ್ರು, ಈಗ ಹಾಗೆ ಇರಬಾರ್ದು ಅಂತ ಹೇಳಿ ಉಂಡೆ ಜೊತೆ ಈ ಥರ ಸಂಪ್ರದಾಯ ನಮ್ಮ ಕಡೆ ಬ್ಲೌಸ್ ಪೀಸು, ಈ ಥರ ಅರಿಶಿನ ಕುಂಕುಮ, ಅಕ್ಷತೆ ಕಾಳು ಮತ್ತು ಅಡಿಕೆ ಎಲ್ಲನೂ ಕೊಟ್ಟು ಕಳಿಸ್ಬೇಕಲ್ವ, ಅದ್ರ ಜೊತೆ ಈ ಥರನೂ ಇಟ್ಟು ಕಳಿಸಿದ್ರು. ಯಾರೆಲ್ಲ ನಿಮಗೆ ಈ ಥರ ತವ್ರ ಮನೆಯಿಂದ ಪಂಚಮಿಗೆ ಬರುತ್ತೆ ಅನ್ನೋದನ್ನು ಹೇಳಿ. ಯೂಶ್ವಲಿ ನಮ್ಮ ಕಡೆ ಹುಬ್ಳಿ, ಧಾರವಾಡ ಈ ಕಡೆ ಗದಗ ಸೈಡೆಲ್ಲ ಈ ಥರ ಎಲ್ರಿಗೂ ಕೊಡ್ತಾರೆ, ಸಂಪ್ರದಾಯ ಇದೆ ಅಂತ ಹೇಳ್ಬೋದು. ಇದಾಗಿತ್ತು ನಮ್ಮ ಒಂದು ನಮ್ಮಪ್ಪ ಬಂದಾಗ ಏನೇನು ತೊಗೊಂಡು ಬರ್ತಾರೆ ಅಂತಂದು ತೋರಿಸೋ ಒಂದು ವರಮಹಾಲಕ್ಷ್ಮಿ ಹಬ್ಬದ ವೀಡಿಯೋನ ನನಗೆ ಫುಲ್ ಡೀಟೇಲಾಗಿ ಹಾಕೋಕ್ಕಾಗಲಿಲ್ಲ. ಯಾಕಂದರೆ ತುಂಬ ನಾನು ಒಬ್ಬಳೇ ಇರೋದ್ರಿಂದ ಎಲ್ಲ ಕೆಲಸಗಳನ್ನು ನಾನೇ ಮಾಡಬೇಕು. ಅಂದರೆ ಅಲಂಕಾರ ಆಗಿರ್ಬೋದು, ಅಡುಗೆ ಆಗಿರ್ಬೋದು, ಮನೆಗೆ ಬಂದು ಗೆಸ್ಟ್ನೆಲ್ಲ ನೋಡ್ಕೊಳ್ಳೋಕೆ ನೋಡ್ಕೊಳ್ಳೋದಾಗಿರ್ಬೋದು, ನಾನೇ ಆಗಿರೋದ್ರಿಂದ ನನಗೆ ಪೂರ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಅಂದ್ರೂ ನಾನು ಪೂಜೆ ಮಾಡಿದ ಒಂದು ಕ್ಲಿಪ್ಪಿಂಗ್ಸ್ನ ಹಾಕಿದ್ದೀನಿ, ಹೇಗಾಗಿದೆ ಅಂತ ಹೇಳಿ. ಮತ್ತು ಹಾಗೇ ನಾವು ಯಾವಾಗ್ಲೂ ವರಮಹಾಲಕ್ಷ್ಮಿ ಹಬ್ಬದ ದಿನ ಏನಾದರೂ ಗೋಲ್ಡ್ ತೊಗೊಂಡು ಬರ್ತೀನಿ. ಎವ್ರಿ ಇಯರ್ ಹಾಗೇನೆ ಮಿಸ್ ಮಾಡಲ್ಲ. ಈ ಟೈಮ್ ಬ್ರಾಸ್ಲೆಟ್ ತೊಗೊಂಡೆ. ಇದು ಆ್ಯಕ್ಚುಲಿ ತೊಗೊಂಡಿದ್ದು ಶ್ರೇಯಾಂಕ್ ತೊಗೊಂಡಿದ್ದಿದ್ದು. ಟ್ವೆಲ್ ಗ್ರಾಮ್ ಏನೋ ಇದೆ ಇದು. ಹಾಂ, ಟ್ವೆಲ್ ಗ್ರಾಮ್ ಸಮಥಿಂಗ್ ಇದೆ. ಹೇಗಿದೆ ಬ್ರಾಸ್ಲೈಟು, ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿತ್ತು. ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ದೆ ತೊಗೊಂಡಿದ್ದು ಸಾಯಿ ಗೋಲ್ಡ್ ಪ್ಯಾಲೇಸಲ್ಲಿ. ಅಲ್ಲಿ ಒಂದು ಚಿಟ್ ಹಾಕಿದ್ದೆ, ಅದು ಕಂಪ್ಲೀಟ್ ಆಯಿತು. ಮೇಲ್ಗಡೆ ಸ್ವಲ್ಪ ದುಡ್ಡು ಹಾಕಿಬಿಟ್ಟು ಇದನ್ನು ತೊಗೊಂಡು ಬಂದೆ ಅಂತ ಹೇಳ್ಬೋದು. ಎವ್ರಿ ಇಯರ್ ನಾನು ಏನಿಲ್ಲ ಅಂದರೂ ಒಂದು ಟೆನ್ ಗ್ರಾಮ್ ಆದರೂ ಗೋಲ್ಡ್ ತೊಗೊತೀನಿ ಹಬ್ಬದ ದಿನ. ವರ್ಷದಲ್ಲಿ ಎರಡು ಟೈಮ್ ತೊಗೊತೀನಿ. ಒನ್ ಒನ್ ಟೈಮ್ ಇವಾಗ, ಇನ್ನೊಂದು ಟೈಮು ದೀಪಾವಳಿ ಹಬ್ಬದಲ್ಲಿ ಅಂತ ಹೇಳ್ಬೋದು. ಅದೇನೋ ಒಂಥರ ನಮಗೆ ಮಹಾಲಕ್ಷ್ಮಿ ನಮ್ಗೆ ವರಾನೇ ಕೊಟ್ಟಳು ಅಂತ ಹಾಗೆ ನಮಗೆ ಭಾವನೆ. ಹೇಗಿದೆ ಬ್ರಾಸ್ಲೈಟ್ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.